ನೋಡ್ರಿ, ಇದು ನಮ್ಮ ಕಾಳಗಿ ತಾಲೂಕ ಅಶೋಕ್ ನಗರ್ ಬೆಣ್ಣೂರ್ ಕೆ ಗ್ರಾಮದ ರೋಡ್ ನೋಡ್ರಿ ಇದು. ಇದು ಏನಿಲ್ಲ ಅಂದ್ರ ನೋಡ್ರಿ, ಪ್ರಿಯಾಂಕ್ ಖರ್ಗೆ ಅವರು ಈ ಕ್ಷೇತ್ರದ MLA ಸಾಬರವರು. ಇಲ್ರಿ, ಸುಮ್ಮನೆ ಮುರುಮ್ ಹಾಕಿ ಭರ್ತಿ ಮಾಡಿದ್ರ ಒಂದ್ 4 ದಿನ ನಡೀತದ್ರಿ. ಅದನ್ನು ನಡ್ಸೋರು ಯಾರು ಇಲ್ಲ. ರೋಡ್ ನೋಡ್ರಿ, ಇದು ರೋಡಿಗೆ ಹುಟ್ಟ್ಯದ್ರಿ ಅವನ ಅವನ. ಸುಮ್ಮನೆ ಈ ಡಾಂಬರ್ ಗಿಂಬರ್ ತೆಗೆ ಸುಮ್ಮನೆ ಮುರುಮ್ ಭರ್ತಿ ಹಾಕಿದ್ರ ಒಂದ್ 4 ದಿನ ಗಾಡಿಗಳು ಬರ್ರ ಬುಸ್ ಅಂತ ಓಡಾಡ್ತಾವ. ಅದು ಹಾಕೋರ್ನು ಗತಿ ಇಲ್ಲ. ನಮ್ಮ ಪ್ರಿಯಾಂಕ್ ಸಾಬೂರ್ ಹೋಗಿ ಎಲ್ಲಿ ವಿಧಾನಸಭಾದಾಗ ಎಲ್ಲಿ ಚರ್ಚೆ ಮಾಡ್ಬೇಕು, ಎಲ್ಲಿ
ಕೆನ್ನೆ ಕೊಟ್ರೆ ಇನ್ನೊಂದ್ ಕೆನ್ನೆ ತೋರಿಸು ಅಂತ ಹೇಳಿದ್ದಾರೆ. ನೋಡು, ನಮ್ ದೇಶದ ಜನಗಳು ನೋಡು ನೋಡು, ಒಂದ್ ಕೆನ್ನೆ ಕೊಟ್ರೆ ಸುಮ್ನೆ ನಿಂತಿರ್ತಾರೆ, ರಿಯಾಕ್ಟೇ ಮಾಡಲ್ಲ ಅಂತ ಜನಗಳು ಇವರು. ಇನ್ನೂ ಒಂದ್ ಕೆನ್ನೆ ಹೊಡಿಸ್ಕೊಂತಾರೆ ನೋಡು. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಮಾಡ್ಬೇಕಲ್ಲತ್ತೀವಿ ನೋಡ್ರಿ. ನಮ್ಮ ಊರು ಶೆಟ್ಟಿ ಸಾಬೂರ್ ಇರು. ಈ ರೋಡ್ ಅಮ್ಮದ್ ಹದಗೆಟ್ಟ ಹೋಗ್ಯದ ಇದು. ಪ್ರಿಯಾಂಕ್ ಸಾಬ್ರಿಗೆ ಹೋಗಿ ಮುಟ್ಟಬೇಕಿದು. ಹಾ ಹಾ ಅಲ್ಲಿ ನೋಡ್ರಿ ಅವ್ರು ಏನಲ್ಲತ್ತಾರ ನಮ್ಮ ಹಿರಿಯರು ಅವ್ರ ಊರಿಂದು. ರೋಡ್ ಅಮ್ಮದ್ ಹದಗೆಟ್ಟ ಹೋಗ್ಯದ. ಮತ್ತೇನ್ರ ಈ ಕಡೆ ಟಿಪ್ಪರ ಲಾರಿ ರೇತಿ ಹೊಡ್ಯೋ ಗಾಡಿಗಳು ಬಂದು ಕಾ ನಮ್ನಿ ಆಗ್ಯದ ಇದು ರೋಡಿನ ಹಾಲತ್ ನೋಡ್ರಿ. ಇದು ಮಿನಿಮಮ್ ಏನಿಲ್ಲ ಅಂದ್ರ ಒಂದ್ 5-6 ಕಿಲೋಮೀಟರ್ ಅದ ರೀ. ನಮ್ಮೂರು ಅಶೋಕ್ ನಗರ್ ಬೆಣ್ಣೂರ್ ಕೆಲಿಂತ ಹೆಬ್ಬಾಳ ಹೋಗಲಕ್ ಒಂದ್ 5 ಕಿಲೋಮೀಟರ್ ರೋಡ್ ಅದ ರೀ ಇದು. ಎಲ್ಲಿ ತನ ಹಿಂಗೆ ಅದ ನೋಡ್ರಿ ಬರೇ. ಏನ್ ಕೇಳ್ಬೇಡ್ರಿ ಈಗ. ಇಲ್ಲಿ ಏನೇ ಇಲ್ಲ ಅಂದ್ರ ಒಂದ್ 5 ಕಿಲೋಮೀಟರ್ ಹೋಗ್ಲಕ್ ಒಂದ್ ಮನುಷ್ಯಾಗ ಏನಿಲ್ಲ 3 ಮಿನಿಟ್ ಸಾಕ್ರಿ. ಇದು ಒಂದ್ ತಾಸ್ ಹಿಡ್ಲತ್ತದ್ರಿ ಇದು ರೋಡ್ ಹೋಗ್ಬೇಕಾದ್ರ. ರೋಡಿಗೆ ಹುಟ್ಟ್ಯದ್ರಿ ಇದು. ಜರ ಇದು ನಮ್ಮ ಊರಿನ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರು, ಮೆಂಬರು, ಅಧ್ಯಕ್ಷರು ಸೇರಿ ಪ್ರಿಯಾಂಕ್ ಸಾಬ್ರಿಗೆ ಮನವಿ ಮಾಡ್ಕೊಂಡ್ ಇದು ಒಂದು ರೋಡ್ ಮಾಡಂಗ್ ಮಾಡನ್ರಿ. ಆ ಕಡೆ ಎಲ್ಲಾ ಮುಂದ ಕಾಳಗಿ ಮಾಡ್ಗಳು ಎಲ್ಲಾ ರೋಡ್ ಸರಿಯಾಗವ. ಇದು ಒಂದು ರೋಡ್ ಒಂದು ಖರಾಬ್ ಆಗ್ಯದ. ನಮ್ಮ ಊರಿನ ಜನರಿಗೆ ಇದು ಇನ್ನ ಊರ್ ಹೊರಗಾದ್ರೂ ಓಕೆ ರೀ, ಊರಾಗ್ನು ಹಿಂಗೆ ಅದ ರೋಡ. ಊರಾಗ ನೋಡ್ಬೇಕ್ರಿ ನೀವು, ಅವನ ಮುಟ್ಟಂಗ್ ಮಾಡ್ರಿ ಜರ.
ಇದು ರೋಡ್ ನೋಡ್ರಿ, ಇದು ನಮ್ಮ ಊರ್ ಮೆಂಬರ್ಗೆ ಹಾಕ್ತಿವಿ, ನೋಡಮ್ ಏನ್ ಆಕ್ಷನ್ ತಗೋತಾರಂತೇಳಿ. ನೋಡ್ರಿ ಇದು.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ.
ರೋಡ್ ನೋಡ್ರಿ.
ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ. ತಿಳಿಯೋಣ, ನಾಡ ಉಳಿಸೋಣ, ನವ ಕನಸನು ಬಿತ್ತೋಣ.
ಊರಾಗ ನೋಡ್ರಿ ಇದು ಮೇನ್
ಹಣಬಲದ ಮಿಷವನ್ನು ಬಲವಾಗಿ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು.
ನೋಡ್ರಿ, ಇದು ಊರಾಗಿನ ರೋಡ್ ಅದ ನೋಡ್ರಿ ಇದು. 100 ಸರಿ ಗಾಡಿ ಗೇರ್ ಹಾಕಿ ತೆಗಿಬೇಕ್ರಿ ಇದು. ಗಾಡಿ ಖರಾಬ್ ಆಗ್ಬೇಕು, ರೋಡ್ ಖರಾಬ್, ಜಿಂದಗಿನೇ ಖರಾಬ್ ಆಲತ್ತದ ಈ ರೋಡ್ ಮೇಲೆ ಓಡಾಡ್ರದಾಗ. ಊರಿಗೆ ಬಂದು ಊರ್ ಅಗಸಿ ನೋಡ್ರಿ ಇದು. ಊರ್ ಅಗಸಿ ಅಮ್ಮದ ಅಗಸಿ ಹಿಂಡಿ ಆಗ್ಯದ. ಹಾಂ.